ನಮಸ್ಕಾರಗಳು, ನ್ಯೂಸ್ ಟೈಮ್ಗೆ ಸ್ವಾಗತ. ಹೊಸ ಕಂಪನಿಗೆ ಉದ್ಯೋಗಕ್ಕೆ ಸೇರುವ ಮುನ್ನ ಇರಲಿ ಎಚ್ಚರ. ಕೆಲಸಕ್ಕೆ ಜಾಯಿನ್ ಆಗುವ ಮುನ್ನ ಈ 5 ಟ್ರ್ಯಾಪ್ಗೆ ಬೀಳ್ತೀರಾ, ಹುಷಾರ್. ನಿಮಗೆ ಮೊದಲಿಗೆ ಕೆಲಸ ಸಿಕ್ತು ಅಂದರೆ ಸಂಭ್ರಮ, ಖುಷಿ. ಯಾವ ಕೆಲಸ ಆದರೂ ಸರಿ ಅಂತ ಜೋಶ್ನಲ್ಲಿ ಕೆಲಸಕ್ಕೆ ಸೇರಿಕೊಳ್ಳುತ್ತೀರಾ. ಆದರೆ ಇದೇ ಜೋಶ್ನ ಕೆಲಸ ಕಂಪನಿಗಳು ದುರುಪಯೋಗಪಡಿಸಿಕೊಳ್ಳುವ ಸಾಧ್ಯತೆಯೂ ಹೆಚ್ಚಿರುತ್ತೆ. ಕೆಲ ಕಂಪನಿಗಳು ಹೊಸಬರಿಗೆ ಅಂತ ಕೆಲ ಬಾಂಡ್ಗಳನ್ನು ತಯಾರಿಸಿ ಸಹಿ ಹಾಕಿಸಿಕೊಳ್ಳುತ್ತಾರೆ. ಅಂದರೆ ನಿಗದಿತ ಸಮಯದವರೆಗೂ ಆ ಕಂಪನಿಯಲ್ಲೇ ಇರಬೇಕು ಅಂತ. ಆದರೆ ನೀವು ಆ ಉದ್ಯೋಗ ಬಾಂಡ್ಗೆ ಸಹಿ ಹಾಕುವ ಮುನ್ನ ಎಚ್ಚರ ವಹಿಸುವುದು ಸೂಕ್ತ. ಇಲ್ಲ ಅಂದರೆ ನೀವು ಖಂಡಿತ ಟ್ರ್ಯಾಪ್ ಆಗಬಹುದು. ಕೆಲವು ಕಂಪನಿಗಳು ಹೊಸಬರು ಕೆಲಸಕ್ಕೆ ಜಾಯಿನ್ ಆದಾಗ ನಮ್ಮ ಕಂಪನಿ ರೂಲ್ಸ್ ಇದು ಅಂತ ಉದ್ಯೋಗ ಬಾಂಡ್ಗೆ ಸೈನ್ ಹಾಕಿ ಅಂತಾರೆ. ಅಂದರೆ ನಿಗದಿತ ಸಮಯದವರೆಗೂ ಆ ಕಂಪನಿಯಲ್ಲೇ ಇರಬೇಕು ಅಂತ. ಈ ಬಾಂಡ್ ಮುರಿದರೆ ದೊಡ್ಡ ಮೊತ್ತದ ದಂಡ ಕಟ್ಟಬೇಕಾಗುತ್ತದೆ. ಅಲ್ಲದೆ ನೀವು ವೃತ್ತಿ ಜೀವನಕ್ಕೂ ಕೆಟ್ಟ ಹೆಸರು ಬರುತ್ತದೆ. ಹೊಸಬರಿಗೆ ತರಬೇತಿ ಕೊಡುವುದಕ್ಕೆ, ನೇಮಕ ಮಾಡಿಕೊಳ್ಳುವುದಕ್ಕೆ ಆಗುವ ಖರ್ಚು ತುಂಬಿಕೊಳ್ಳೋಕೆ ಈ ಬಾಂಡ್ ಇದೆ ಅಂತ ಕಂಪನಿಗಳು ಹೇಳ್ತವೆ. ಆದರೆ ಕೆಲವೊಮ್ಮೆ ಇದು ಹೊಸಬರನ್ನ ಶೋಷಣೆ ಮಾಡೋಕೆ, ಕಷ್ಟದ ಕೆಲಸದ ವಾತಾವರಣದಲ್ಲಿ ಸಿಕ್ಕಿ ಹಾಕೋಕೆ ಬಳಸಬಹುದು. ಹಾಗಾಗಿ ಹೊಸಬರು ಈ ಒಪ್ಪಂದಕ್ಕೆ ಸೈನ್ ಹಾಕೋ ಮುಂಚೆ ಅದರಲ್ಲಿರೋ ಅಪಾಯಗಳ ಬಗ್ಗೆ ತಿಳಿದುಕೊಳ್ಳೋದು ಮುಖ್ಯ.